ದಯವಿಟ್ಟು ಬನ್ನಿ ತಂಡಗಳು, ದಯವಿಟ್ಟು ಬನ್ನಿ. ತಂಡ ಆಗಮನ ಆಗ್ತಾ ಇದೆ. ಅತ್ತ ಬದಿಯಲ್ಲಿ ಟೀಮ್ ದಳವಾಯಿ, ಇತ್ತ ಬದಿಯಲ್ಲಿ ಬಸವೇಶ್ವರ ಸಿ.
ಎರಡು ತಂಡದಲ್ಲಿ ಉತ್ತಮ ಆಟಗಾರರನ್ನ ಒಳಗೊಂಡಂತಹ ತಂಡ ಈಗ ಅಂಗಣವನ್ನ ಪ್ರವೇಶ ನೀಡ್ತಾ ಇದೆ. ಬಸವೇಶ್ವರ ಸಿ ಹಾಗೂ ಟೀಮ್ ದಳವಾಯಿ.
ಈಗಾಗಲೇ ಸಮಯ ಬಹಳಷ್ಟಾಗಿದೆ. ಆದರೂ ಸಹ ಕಬಡ್ಡಿ ಎಂದರೆ ರೋಮಾಂಚನ, ಕಬಡ್ಡಿ ಎಂದರೆ ದೇಹದ ನರನಾಡಿಗಳು ಎದ್ದು ನಿಲ್ಲುವಂತ, ಕಬಡ್ಡಿಯ ಪ್ರೇಕ್ಷಕರನ್ನ ತನ್ನತ್ತ ಸೆಳೆದುಕೊಳ್ಳುವಂತ ಆಟ ಅಂದ್ರೆ ಅದು ಕಬಡ್ಡಿ. ಆ ಕಾರಣವಾಗಿ ಎರಡು ತಂಡಗಳು ಲೈನಪ್ಪನ ಮಾಡಿ, ದಯವಿಟ್ಟು ಹಾಗೆ ಲೈನಪ್ಪನ ಮಾಡಿ, ಪಂದ್ಯವನ್ನು ಪ್ರಾರಂಭ ಮಾಡಿ. ಪಂದ್ಯ ಅತ್ಯಂತ ರೋಮಾಂಚನ ಪಂದ್ಯ. ಮುಂದಿನ ಪಂದ್ಯ ಇದೆಯಲ್ಲ, ದಯವಿಟ್ಟು ತಿಳಿಸಿ. Team Siddapura Navanya versus team 12 Kodagu. Team Basaveshwara C Hulase. ಪಂದ್ಯ ಉತ್ತಮವಾದ ರೀತಿಯಲ್ಲಿ ಸಾಗಿ ಬರ್ತಾ ಇದೆ. ಇತ್ತ ಪಂದ್ಯದಲ್ಲಿ ಅಂಡರ್ 20 ವಿಭಾಗದಲ್ಲಿ ಕರ್ನಾಟಕ ರಾಜ್ಯವನ್ನ ಪ್ರಸಿದ್ಧ ನಾಲ್ಕು ಜನರ ಆಟಗಾರರಾದ್ರೆ, ಅತ್ತ ಬದಿಯಲ್ಲಿ ನಮ್ಮ ಕೊಡಗು ತಂಡ, ಪ್ರತಿಷ್ಠಿತ ತಂಡಗಳಲ್ಲಿ ಒಂದಾಗಿರುವಂತಹ ಕೊಡಗು ತಂಡ. ನಮ್ಮ ಭಾರತ ದೇಶದ ಹೆಮ್ಮೆಯ ಕಿರೀಟ ಜಮ್ಮು ಕಾಶ್ಮೀರ ಆದ್ರೆ, ನಮ್ಮ ಕರ್ನಾಟಕದ ಕಾಶ್ಮೀರ ಅದು ಕೊಡಗು. ಆ ಕಾರಣವಾಗಿ ಇವತ್ತು ಕೊಡಗಿನ ಹೃದಯ ಭಾಗದಲ್ಲಿ ಕಬಡ್ಡಿಯ ಹಬ್ಬ, ಕಬಡ್ಡಿಯ ಕಲರವ. ಅಕ್ಕ, ದಯವಿಟ್ಟು ಲೈನಪ್ ಮಾಡಿ, ಲೈನಪ್ ಮಾಡಿ. ಗಣ್ಯರು ದಯವಿಟ್ಟು, ಹಾಗೆ ಪುನೀತ್ ತಾಳವರು ದಯವಿಟ್ಟು ಬನ್ನಿ ಸರ್. ಹಾಗೆ ವಿನಯ್ ಸರ್, ಮೇಡಮ್ ಬನ್ನಿ. ಎಲ್ಲ ಜಾತ್ರಾ ಸಮಿತಿಯ ಎಲ್ಲರೂ ದಯವಿಟ್ಟು ಬನ್ನಿ ಸರ್. ಎರಡು ತಂಡಗಳು ಲೈನಪ್ ಮಾಡಿ. ಓಕೆ, ಎರಡು ತಂಡಗಳು ಲೈನಪ್ ಮಾಡಿ. ಹಾಗೆ ಶೇಖರ್ ನೀಡಿ ದಯವಿಟ್ಟು ಚಪ್ಪಾಳೆ ಮೂಲಕ ಪಂದ್ಯವನ್ನು ಪ್ರಾರಂಭ ಮಾಡಬೇಕಂತ ಕೇಳ್ಕೊಳ್ತೇವೆ. ಹಾಗೆ ಇನ್ಯಾರು ದಯವಿಟ್ಟು ಗಣ್ಯರಿದ್ದರೆ ದಯವಿಟ್ಟು ಬನ್ನಿ ಸರ್. ಯಾರು ಅನ್ಯತೆ ಭಾವಿಸ್ಬೇಡಿ ಸರ್. ಅಲ್ಲಿ ಪಂದ್ಯಕೂಟದ ದ್ವಿತೀಯ ನಗದು ದಾನಿಗಳು ಆಗಿರುವಂತವರು ದಯವಿಟ್ಟು ಬನ್ನಿ ಸರ್. ಹಾಗೆ ಉಳಿದಂತೆ ಯಾರು ಅನ್ಯತೆ ಭಾವಿಸ್ಬೇಡಿ. ದಯವಿಟ್ಟು ಆಗಮಿಸುವಂತ ಎಲ್ಲ ಅಭಿಮಾನಿ ದೇವರುಗಳು ಸಹ ದಯವಿಟ್ಟು ಚಪ್ಪಾಳೆ ತಟ್ಟಬೇಕು. ಚಪ್ಪಾಳೆಯನ್ನು ಯಾಕೆ ತಟ್ಟಬೇಕು ಅಂತ ಪಂದ್ಯದ ಮಧ್ಯದಲ್ಲಿ ಹೇಳ್ತೇವೆ. ಆದ ಕಾರಣವಾಗಿ ಈ ಪಂದ್ಯಕೂಟಕ್ಕೆ ಉತ್ತಮವಾದ ತೀರ್ಪುಗಾರಿಕೆಗೆ ಆಗಮಿಸಿರುವಂತಹ ಕೊಡಗು ಜಿಲ್ಲಾ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ನ ಮುಖ್ಯ ಎಲ್ಲ ತೀರ್ಪುಗಾರರು ಪ್ರವೀಣ್ ಗೌಡಹಳ್ಳಿ, ಮತ್ತೋರ್ವ ತೀರ್ಪುಗಾರರು ಆದರ್ಶ್ ಶನಿವಾರ ಸಂತೆ, ಮತ್ತೋರ್ವ ತೀರ್ಪುಗಾರರು ಮಧು ಕುಶಾಲನಗರ ಅವರಿಗೂ ಸಹ ಸ್ವಾಗತವನ್ನ ಬಯಸಿಕೊಳ್ಳುತ್ತಾ ಪಂದ್ಯವನ್ನ ಪ್ರಾರಂಭ ಮಾಡ್ತಾ ಇದ್ದಾರೆ. Thank you. ಆಗಮಿಸಿ ಸ್ವಾಗತವನ್ನ ಕೋರಿದ್ದಕ್ಕಾಗಿ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ.
ಸುಮ್ಮನಿರ.
ಉಳಿದಂತೆ ಈಚೆ ಆಟಗಾರರು ದಯವಿಟ್ಟು ಈಚೆ ಬನ್ನಿ.
ಪಂದ್ಯ ಪ್ರಾರಂಭ. ಎಡಬದಿಯಿಂದ ಮಾಡುವಂತ ದಾಳಿಗಾರ, ಏಕೈಕ ದಾಳಿಗಾರ ಅಂದ್ರೆ ಅದು ಆದಿ. ಸಕಲೇಶ್ಪುರ ಒಂದು ಬದಿಯಲ್ಲಾದ್ರೆ ಇನ್ನೊಂದು ಬದಿಯಲ್ಲಿ ಕೊಡಗು. ಯಾರಿಗೆ ವಿಜಯದ ಮಾಲೆ? ಟೀಮ್ ಸಿದ್ದಾಪುರ ನಾವಣ್ಯ ವರ್ಸಸ್ ಟೀಮ್ ಜಲ್ ಕೊಡಗು. ಇದು ಕೊನೆಯ ಕರೆ. ಪಂದ್ಯವನ್ನು ಪ್ರಾರಂಭ ಮಾಡಿ ಈಗಾಗಲೇ ಜಾತ್ರಾ ಮಹೋತ್ಸವ ಅತ್ಯಂತ ಯಶಸ್ವಿಯಾಗಿ ಸಹ ಕೊನೆಯ ಹಂತಕ್ಕೆ ಬಂದು ನಿಂತಿದ್ದೇವೆ. ಆ ಕಾರಣವಾಗಿ ದಾಳಿಯಲ್ಲಿ ಲೈನಪ್ರಾಗಿ ಕರೆಸಿರುವಂತರಿಗೂ ಧನ್ಯವಾದ ತಿಳಿಸುತ್ತಾ, ಸ್ವಾಗತವನ್ನ ಬಯಸಿಕೊಳ್ಳುತ್ತಾ, ಹಾಗೆ ಸ್ಕೋರಿಂಗ್ ವಿಭಾಗದಲ್ಲಿ ಸ್ಕೋರ್ ಮಾಡ್ತಿರುವಂತರಿಗೂ ಸ್ವಾಗತವನ್ನ ಬಯಸಿಕೊಳ್ಳುತ್ತಾ, ಪಂದ್ಯದಲ್ಲಿ ಆಗಮಿಸಿರುವಂತಹ ತೀರ್ಪುಗಾರರು ಹದ್ದಿನ ಕಣ್ಣಿನ ಮುದ್ದಿನ ತೀರ್ಪುಗಾರರು. ಯಾವುದೇ ತಂಡದ ಪರವಾಗಿ, ಯಾವುದೇ ಆಟಗಾರರ ಪರವಾಗಿ ತೀರ್ಪನ್ನು ನೀಡದೆ ಎಲ್ಲ ತಂಡಗಳನ್ನ ಸರಿ ಸಮಾನವಾಗಿ ತೀರ್ಪನ್ನು ನೀಡಿ, ಈಗಾಗಲೇ ಕೊಡಗು, ಸಕಲೇಶ್ಪುರ, ಆಲೂರು, ಬೇಲೂರು, ಯಾವುದೇ ಒಂದು ಜಿಲ್ಲೆಯನ್ನು ತೆಗೆದುಕೊಂಡ್ರು ಎಲ್ಲ ಭಾಗದಲ್ಲೂ ಸಹ ತೀರ್ಪುಗಾರಿಕೆಯನ್ನು ನೀಡಿರುವಂತಹ ತೀರ್ಪುಗಾರ ಮಂಡಳಿಯವರು. ಅದರೊಂದಿಗೆ ಉತ್ತಮವಾದ ದಾಳಿಯಲ್ಲಿ ಈಗಾಗಲೇ 1-0ಯಲ್ಲಿ ಪಂದ್ಯವನ್ನ ಮುಂದುವರಿಸಿಕೊಳ್ತಾ ಇದೆ. ಎಲ್ಲ ಪಂದ್ಯಗಳು ಸಹ ಪಂದ್ಯದ ಮೊದಲಿಗೆ ತಿಳಿಸ್ತಾ ಇದ್ದೇವೆ. ಎಲ್ಲ ಪಂದ್ಯಗಳು ಪ್ರೊ ಕಬಡ್ಡಿಯ ನಿಯಮದ ಪ್ರಕಾರವಾಗಿ ಪಂದ್ಯಗಳು ಸಾಗಿ ಬರುತ್ತದೆ. ಥರ್ಡ್ ರೈಡ್ ಆಗಿರ್ಬೋದು, ಸೂಪರ್ ರೈಡ್ ಆಗಿರ್ಬೋದು, ಸೂಪರ್ ಟ್ಯಾಕಲ್ ಆಗಿರ್ಬೋದು, 30 ಸೆಕೆಂಡ್ಸ್ ಓವರ್ ಆಗಿರ್ಬೋದು, ತೀರ್ಪುಗಾರರೊಂದಿಗೆ ವಾದ ವಿವಾದವನ್ನು ಅವಕಾಶ ಮಾಡಿಕೊಟ್ರೆ green card, yellow card, red card ಸೂಚನೆಗಳು ಸಹ ಇರ್ತದೆ. ಆದ ಕಾರಣವಾಗಿ ದಯವಿಟ್ಟು ಆಟಗಾರರಿಗೆ ಎಚ್ಚರಿಕೆ. 1-0. ಇದರೊಂದಿಗೆ ದಾಳಿಯಲ್ಲಿ ಮತ್ತೆ ಸತತವಾದ ದಾಳಿಗಳು ಕೊಡಗಿನ ದಳವಾಯಿ ತಂಡದ ಆಟಗಾರರ. Third raid is a do or die. ಸಕಲೇಶ್ಪುರದ ಸಾಕೇತನಿಗೆ 30 ಸೆಕೆಂಡ್ಗಳಲ್ಲಿ ಅಂಕವನ್ನ ಪಡಿಬೇಕು, ಬೋನಸ್ ಅನ್ನ ಪಡಿಬೇಕು, ಇಲ್ಲ ಆಟಗಾರ ಔಟ್ ಆಗಬೇಕು. ಹಾಗೆ ಪಂದ್ಯಕೂಟಕ್ಕೆ ಆಗಮಿಸಿರುವಂತಹ ಪೊಲೀಸ್ ಸಿಬ್ಬಂದಿಯವರಾದ ಸಂತ ನಮ್ಮ ಚಂದ್ರ ಸರ್ ಆಗಮಿಸಿದ್ದಾರೆ. ಅವರಿಗೆ ಸ್ವಾಗತವನ್ನ ಬಯಸ್ಕೊಳ್ತಾ ಇದ್ದಾರೆ. Raider out. ಆದ ಕಾರಣವಾಗಿ 2-0. Time out. Shri Basaveshwara Hulase ತಂಡಕ್ಕೆ ಟೈಮ್ ಔಟ್. ಮುಂದಿನ ಪಂದ್ಯ ಟೀಮ್ ಸಿದ್ದಾಪುರ ನಾವಣ್ಯ ವರ್ಸಸ್ ಟೀಮ್ ಕೊಡಗು. ದಯವಿಟ್ಟು ಸಿದ್ಧ ಆಗಿರ್ಬೇಕು. ಅದಾದ ನಂತರದಲ್ಲಿ ಮುಂದಿನ ಪಂದ್ಯ team Basaveshwara A Hulase versus KEB ಶನಿವಾರ ಸಂತೆ.
ಅದರೊಂದಿಗೆ ಅಂಕಗಳು 2-0. ಪಂದ್ಯ ಸಾಗಿ ಬರ್ತಾ ಇದೆ. ಅದರೊಂದಿಗೆ ನಮ್ಮ ಹಾಗೆ ಹರ್ಷ ಪೊಲೀಸ್ ಅವರು ಇವತ್ತು ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ತಾ ಇದ್ದಾರೆ. ಅವರಿಗೆ ಜಾತ್ರಾ ಸಮಿತಿಯ ಪರವಾಗಿ
ನಮ್ಮ ಸ್ನೇಹಿತರು ಹಾಗೂ ಆರಕ್ಷಕ ಸಿಬ್ಬಂದಿಯವರಾದಂಥ ಹರ್ಷ ಸರ್ ಅವರು 15 ದಿನಗಳಿಂದ ನಮ್ಮ ಜೊತೆಯಲ್ಲಿ ನಿಂತು ಪ್ರತಿ ಕ್ಷಣ ಕ್ಷಣದಲ್ಲೂ ನಮಗೆ ಸಹಾಯ ನೀಡ್ಕೊಂಡು ಬರ್ತಾ ಇದ್ದಾರೆ. ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಓಕೆ, ದಯವಿಟ್ಟು ಯಾರು ಸಹ ಗಲಾಟೆ ಕೃಷಿಗೆ ಅವಕಾಶ ಮಾಡಿಕೊಡ್ಬೇಡಿ. Bonus raider out. Bonus. ಎರಡು ತಂಡಗಳು ಬಲಿಷ್ಠ ತಂಡಗಳಾಗಿ ಕಾಣ್ತಾ ಇದೆ. 3-2 in favour Dalavai, in favour Dalavai. ಇತ್ತ ಬದಿಯಲ್ಲಿ ಬಸವೇಶ್ವರ ಸಿ ತಂಡದ, ಹುಣಸೆ ತಂಡದಲ್ಲಿ ಅಣ್ಣ ತಮ್ಮಂದಿರು ಒಂದೇ ತಂಡದಲ್ಲಿ ಕಾಣಿಸುತ್ತಾ ಇದ್ದಾರೆ, ಅಜಯ್ ಮತ್ತು ವಿಜಯ್. ಇವರಿಬ್ಬರು ಅವಳಿ ಜವಳಿ, ಅಣ್ಯಾರು ತಮ್ಯಾರು ಗೊತ್ತಿಲ್ಲ, ಅವ್ರ ಓನನ್ನೇ ಕೇಳಬೇಕು. ಕಾರಣ ಅವಳಿ ಜವಳಿ. ಆದ ಕಾರಣವಾಗಿ ಎರಡು ಜನ ಆಟಗಾರರು ಸಹ ಈಗಾಗಲೇ ಕರ್ನಾಟಕ ರಾಜ್ಯವನ್ನ ಅಂಡರ್ 21 ವಿಭಾಗದಲ್ಲಿ ಪ್ರತಿನಿಧಿಸಿ ಎರಡು ಬಾರಿ ಗೋಲ್ಡ್ ಮೆಡಲ್ ಅನ್ನು ಪಡೆದುಕೊಂಡಂತಹ ಆಟಗಾರರು. ಆ ಕಾರಣವಾಗಿ ಎರಡು ಹೆಚ್ಚಿನ ವ್ಯವಸ್ಥೆ ಮರೆ ನಿಗ್ಲು ಜಾರಿ ಬಿಡ್ತಾರೆ. 3-2. ದಯವಿಟ್ಟು ಕಬಡ್ಡಿ ಪಂದ್ಯಕೂಟ ವೀಕ್ಷಣೆಗೆ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿರುವಂತಹ ಎಲ್ಲ ಅಭಿಮಾನಿಗಳಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇನೆ. ದಯವಿಟ್ಟು ಹಾರ್ಟ್ ವೀಕ್ ಇರೋರು ಕಬಡ್ಡಿ ನೋಡಬೇಡಿ. ಕಾರಣ ಮುಂದಿನ ಪಂದ್ಯ ಬಸವೇಶ್ವರ ಎ ಹುಣಸೆ ವರ್ಸಸ್ ಕೆಇಬಿ ಶನಿವಾರ ಸಂತೆ. ದಯವಿಟ್ಟು ಬನ್ನಿ. ಮುಂದಿನ ಪಂದ್ಯ ಉತ್ತಮವಾದ ಬಲಿಷ್ಠವಾದ ಹಿಡಿತ. 4-3, ಪ್ರಥಮಾರ್ಧ ಮುಕ್ತಾಯ.
Team Basaveshwara A Hulase versus KEB Shanivarasanthe ತಂಡಗಳು. ನಮಗೆ ಮತ್ತೊಂದು ಉತ್ತಮವಾದ ಬಲಿಷ್ಠವಾದ ಹಿಡಿತ. 5-3. ಹಾಗೆ ಈ ಕಬಡ್ಡಿ ಪಂದ್ಯಕ್ಕೆ ಉತ್ತಮವಾದ ಧ್ವನಿವರ್ಧಕ ಹಾಗೆ ಬೆಳಕಿನ ವ್ಯವಸ್ಥೆಯನ್ನ ನೀಡಿದಂತವರು ಕನಸು ಫ್ಲವರ್ ಅಂಡ್ ಡೆಕೋರೇಷನ್, ಶನಿವಾರ ಸಂತೆ. ಈ ಪಂದ್ಯಾಕೂಟದ ಧ್ವನಿವರ್ಧಕ ಮಂಜು ಸಹಚರರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನ ಬಯಸ್ಕೊಳ್ಳ ಸಾಧ್ಯತೆ ಕಡಿಮೆ ಇದೆ. ಆ ಕಾರಣವಾಗಿ ಕೊನೆಯ 5 ನಿಮಿಷ. ಎರಡು ತಂಡದ ನಾಯಕರೇ, last 5 minutes in full time, last 5 minutes अभी खेल बाकी है. Team Basaveshwara A Hulase versus KEB Shanivarasanthe. ಆಹಾ, ಉತ್ತಮವಾದ ಬಲಿಷ್ಠವಾದ ಮತ್ತೊಂದು ಹಿಡಿತದ ಯತ್ನ. ದಾಳಿಯಲ್ಲಿ ಶರತ್ ರವರು. ಎಲ್ಲ ಪಂದ್ಯಗಳು ಸಹ ಅತ್ಯಂತ ರೋಮಾಂಚನಕಾರಿಯಾದ ಪಂದ್ಯಗಳು ಸಾಗಿ ಬರ್ತದೆ. ಆ ಕಾರಣವಾಗಿ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಸಮಯ 11 ಆದರೂ ಸಹ ಹತ್ತ ಕತ್ತುತ್ತಾ ಇಲ್ಲ. ಈ ಪಂದ್ಯ ಇನ್ನೊಂದು 9-3. ಇದು ಮತ್ತೊಂದು ಅನಾವಶ್ಯಕವಾದ ಹಿಡಿತದ ಯತ್ನ. 10. ಕೊನೆಯ 4 ನಿಮಿಷ. ಎರಡು ತಂಡದ ನಾಯಕರೇ, ಕೊನೆಯ 4 ನಿಮಿಷ. ಹಾಗೆ ಆಗಮಿಸಿರುವಂತಹ ಕಬಡ್ಡಿ ತಂಡಗಳಿಗೆ ಸೂಚನೆ, ಇದೇ ತಿಂಗಳ ಓ, ಏನಾಗಿದೆ? ತೀರ್ಪುಗಾರರ ಬೆರಳುಗಳು ಸಾಲ್ತದೋ ಇಲ್ವೋ? ಯಪ್ಪ, ಒಂದೇ ದಾಳಿಯಲ್ಲಿ ಮೂರು, ಇನ್ನು ಏಳು ಉಳಿದ ಸದ್ಯ. ಒಂದೇ ದಾಳಿಯಲ್ಲಿ ಮೂರು ಸೂಪರ್ ರೈಡ್. ಆ ಕಾರಣವಾಗಿ ಕೊಂಚ ಚೇತರಿಕೆ. 6-10. ಪಂದ್ಯ ಇನ್ನೂ ಆದಷ್ಟು ದಾಳಿಯಲ್ಲಿ ಮತ್ತೆ ಚೆಸ್ಟ್ ನಂಬರ್ ಶರತ್ ಅವರು ದಾಳಿಗಳು.
ಕಾಲಹರಣದ ಯತ್ನವನ್ನು ಮಾಡ್ಕೊಳ್ತಾ ಇದ್ದಾನೆ. Time out. ಹಾಗೆ ಆಗಮಿಸಿರುವಂತಹ ಎಲ್ಲ ಕಬಡ್ಡಿ ತಂಡಗಳು ಇದೇ ಮುಂದಿನ 20,000, ತೃತೀಯ ಹಾಗೂ ಚತುರ್ಥ ಬಹುಮಾನ ತಲಾ 5-5 ಸಾವಿರ. ವಿಶಿಲನ್ನು ಗಮನಿಸಿ, ವಿಶಿಲ್ ಗಮನಿಸಿ. ತಲಾ 5-5 ಸಾವಿರ. ಹಾಗೆ ಆಗಮಿಸುವಂತಹ ಕಬಡ್ಡಿ ತಂಡಗಳಿಗೆ ಯಾವುದೇ ರೀತಿಯ ಪ್ರವೇಶ ಶುಲ್ಕ ಇಲ್ಲ. ಕೊನೆಯ 3 ನಿಮಿಷ. ಆಗಮಿಸುವಂತ ಥ್ರೋಬಾಲ್ ಹಾಗೂ ಕಬಡ್ಡಿ ಪಂದ್ಯಗಳಿಗೆ ಆಗಮಿಸುವಂತ ತಂಡಗಳಿಗೆ ಯಾವುದೇ ರೀತಿಯ ಪ್ರವೇಶ ಶುಲ್ಕ ಇಲ್ಲ. ಹೆಚ್ಚಿನ ಸಂಖ್ಯೆಯಲ್ಲಿ ತಂಡಗಳು ಆಗಮಿಸಿ ಪ್ರವೇಶ ಶುಲ್ಕ ಕಬಡ್ಡಿಯನ್ನು ಆಡಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ. 6-10. ಹಾಗೆ ಥ್ರೋಬಾಲ್ ಪಂದ್ಯ ಸಹ ಇರ್ತದೆ. ಹಾಗೆ ಹಾಗೆ ಥ್ರೋಬಾಲ್ ಪಂದ್ಯಕೂಟ ಸಹ ಇರ್ತದೆ. 20,000 ಪ್ರಥಮ ಬಹುಮಾನ, ದ್ವಿತೀಯ ಬಹುಮಾನ 10,000. ಮುಂದಿನ ವಾರ ಭಾನುವಾರದಂದು. ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರೇಕ್ಷಕರ ಒತ್ತಾಯದ ಮೇರೆಗೆ. ಆದರೆ ಕಬಡ್ಡಿ ಯಾವ ಸಮಯದಲ್ಲಿ ಪಂದ್ಯದ ಚಿತ್ರಣವೇ ಬದಲಾಗ್ತದೆ ಗೊತ್ತಲ್ಲ. ಆ ಕಾರಣವಾಗಿ ಇದು ಅದೃಷ್ಟದ ಆಟ. ಒಂದು ಸೂಪರ್ ರೈಡ್ ಬಂದಿದೆ. ಆದ್ರೆ ಕೊನೆಯ 2 ನಿಮಿಷ. Third raid is a do or die. ಆಹಾ, ಬಾಹುಬಲಿ ಖ್ಯಾತಿಯ ಗಡ್ಡಪ್ಪ ಇವ. ಬಾಳ ಉದ್ದ ಬಿಟ್ಟವನೆ ಗಡ್ಡವ. ಗಡ್ಡಪ್ಪ ಮಗ ಗಡ್ಡ ಚಿಟ್ಟತ್ ನೋಡ್ಕ. ಗಡ್ಡಪ್ಪ, ಅಯ್ಯೋ. ಆ ಗಡ್ಡ. ಅಪ್ಪೋ, ಎಣ್ಣೆ ಗಿಣ್ಣೆ ತಿಕ್ಕಿದ್ರೆ ಹೆಂಗೋ? ನಿನ್ನ ಮನೆ ಕಾಯ್ದೋಗ. ಇದರೊಳಗೆ ಮೂರು ಜನ ಆಟಗಾರರು ಮಾತ್ರ ಬಾಕಿ. ಓ, ಅಯ್ಯೋ. ನುಗ್ಗಿ ಬಂದಿದ್ದ ಕೋಳಿ ಕಳ್ಳ ಅಲ್ಲೇ ಬಾಕಿ. ಇದರೊಂದಿಗೆ ಸೂಪರ್ ಟ್ಯಾಕಲ್ 2 ಪಾಯಿಂಟ್. 12-7. ಪಂದ್ಯ ಅತ್ಯಂತ ಇನ್ನೂ ರೋಮಾಂಚನಕಾರಿಯಾಗಿ ಸಾಗಿ ಬರುವ ಲಕ್ಷಣಗಳು. ಕೊನೆಯ 60 ಸೆಕೆಂಡ್ಸ್ಗಳು ಮಾತ್ರ ಬಾಕಿ. 60 ಸೆಕೆಂಡ್ಗಳು. ಕೊನೆಯ 1 ನಿಮಿಷ ಆಟಗಾರರ ಗಮನಕ್ಕೆ. ಇದರೊಂದಿಗೆ ಪಂದ್ಯ ಬಹುತೇಕ ಇದು ಲೀಗ್ ಪಂದ್ಯ ಅಲ್ಲ, ನಾಕೌಟ್ ಪಂದ್ಯಕೂಟ. ಗೆದ್ದವರು ಮುಂದಿನ ಹಂತಕ್ಕೆ, ಸೋತವರು ಮನೆಗೆ. ಆ ಕಾರಣವಾಗಿ ಎಲ್ಲ ಪಂದ್ಯಗಳು ಸಹ ಪ್ರತಿಷ್ಠೆಯ ಪಂದ್ಯಗಳಾಗ್ತದೆ. ಓ, ಓ, ಓ.
ಏನು ನಮ್ಮ ವಿನಯನ ಕಬಡ್ಡಿ ಕೋಟಿಗೆ ಎಣ್ಣೆ ತಿಕ್ಕರ ಅಂತ. ಹಾ, ಹೌದು ಹುಲಿಯ. 14-7. ಮುಂದಿನ ಪಂದ್ಯ ದಯವಿಟ್ಟು ಬನ್ನಿ. ಮುಂದಿನ ಪಂದ್ಯ team Basaveshwara A Hunase versus KEB ಶನಿವಾರ ಸಂತೆ. ಮುಂದಿನ ಪಂದ್ಯ ಬನ್ನಿ. ಹಾಗೆ ಅದಾದ ನಂತರ ಮತ್ತೊಂದು ಪಂದ್ಯ ಬಸವೇಶ್ವರ ಬಿ ಹುಣಸೆ ವರ್ಸಸ್ SSYC Somwarpet ತಂಡಗಳು ದಯವಿಟ್ಟು ಬನ್ನಿ. ಯಾವ ತಂಡ ಇದೆ ಆ ತಂಡಕ್ಕೆ ಕರೆ ಕೊಟ್ಟಿದ್ದೀವಿ, ಆ ತಂಡ ದಯವಿಟ್ಟು ಬನ್ನಿ.